ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಬಜೆಟ್ ಅಧಿವೇಶನ ಇವತ್ತು ಮುಕ್ತಾಯ ಆಗಿದೆ, ಮಾರ್ಚ್ 21ನೇ ತಾರೀಕಿಗೆ. ಅಧಿವೇಶನದ ಕಡೆಯ ದಿನ ವಿಧಾನಸಭೆಯ ಸ್ಪೀಕರ್ UT Khader ಅವರು ಬಿಜೆಪಿಯ 18 ಮಂದಿ ಶಾಸಕರನ್ನ ಸದನದಿಂದ 6 ತಿಂಗಳ ಮಟ್ಟಿಗೆ ಅಮಾನತನ್ನು ಮಾಡಿದ್ದಾರೆ. ಸ್ಪೀಕರ್ ಪೀಠದ ಮೇಲೆ ಪೇಪರನ್ನು ಹರಿದು ಹಾಕಿ ಗಲಾಟೆಯನ್ನು ಎಬ್ಬಿಸಿ ಸದನದ ನಿಯಮಗಳಿಗೆ ವಿರುದ್ಧವಾಗಿ ನಡೆದುಕೊಂಡಂಥ ಆರೋಪದ ಅಡಿಯಲ್ಲಿ 18 ಮಂದಿ BJP ಶಾಸಕರನ್ನ ಅಮಾನತು ಮಾಡಲಾಗಿದೆ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಕ್ಷೇತ್ರದ ಶಾಸಕ ದೊಡ್ಡಗೌಡ ಪಾಟೀಲ್, ಮಲ್ಲೇಶ್ವರಂ ಶಾಸಕ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ CN Ashwath Narayana, Yelahanka ಕ್ಷೇತ್ರದ ಶಾಸಕ SR Vishwanath, KR Puram ಶಾಸಕ ಭೈರತಿ ಬಸವರಾಜು, ಕುಂದಗೋಳ ಶಾಸಕ MR Patil, Shivamogga ಶಾಸಕ SN Channabasappa, Tumakuru ಗ್ರಾಮಾಂತರ ಶಾಸಕ ಸುರೇಶ್ ಗೌಡ, ಮೂಡುಬಿದ್ರೆ ಶಾಸಕ ಉಮಾನಾಥ್ ಕೋಟ್ಯಾನ್, ಬಸವಕಲ್ಯಾಣ ಶಾಸಕ ಶರಣು ಸಲಗಾರ್, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಜಯನಗರ ಕ್ಷೇತ್ರದ ಶಾಸಕ CK Ramamurthy, Udupi ಶಾಸಕ ಯಶ್ಪಾಲ್ ಸುವರ್ಣ, ದಾವಣಗೆರೆ ಜಿಲ್ಲೆಯ ಹರಿಹರ ವಿಧಾನಸಭಾ ಕ್ಷೇತ್ರದ ಶಾಸಕ BP Harish, Mangaluru ಉತ್ತರ ಕ್ಷೇತ್ರದ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ, ರಾಜರಾಜೇಶ್ವರಿ ನಗರ ಕ್ಷೇತ್ರದ ಶಾಸಕ ಮುನಿರತ್ನ ನಾಯ್ಡು, ಕಲಬುರಗಿ ಗ್ರಾಮಾಂತರ ಶಾಸಕ ಬಸವರಾಜ್ ಮತ್ತಿಮೂಡ, ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನಿರಾಜು, ಗದಗ ಜಿಲ್ಲೆ ಶಿರಹಟ್ಟಿ ಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಈ ಅಮಾನತಾದಂತಹ ಶಾಸಕರಲ್ಲಿ ಕೆಲವರು ಮೊದಲ ಬಾರಿಗೆ ಶಾಸಕರಾದಂಥವರಿದ್ದಾರೆ. ಯಶ್ಪಾಲ್ ಸುವರ್ಣ ಇರ್ಬೋದು, CK Ramamurthy ಇರ್ಬೋದು, ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಇರ್ಬೋದು, ಧೀರಜ್ ಮುನಿರಾಜು ಇರ್ಬೋದು, ಫಸ್ಟ್ ಟೈಮ್ MLAs. ಸದನದ ಒಳಗಡೆ ಗಲಾಟೆ ಆಗಿದೆ. ಹನಿ ಟ್ರ್ಯಾಪಿಗೆ ಸಂಬಂಧಪಟ್ಟ ಹಾಗೆ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆಗೆ ಆದೇಶ ಕೊಡಬೇಕು ಎನ್ನುವಂಥ ಕಾರಣಕ್ಕೋಸ್ಕರ ಗಲಾಟೆ ಆಗಿರುವಂಥದ್ದು. ಪೇಪರನ್ನು ಹರಿದು ಹಾಕಿ, ಸದನದ ಬಾವಿಗೆ ಇಳಿದು ಪೇಪರನ್ನು ಹರಿದು ಹಾಕಿ ಅದನ್ನು ಸ್ಪೀಕರ್ ಮೇಲೆ ಎಸ್ತಿದ್ದಾರೆ. ಅನುಚಿತ ವರ್ತನೆ, ಪ್ರತಿಭಟನೆಯ ಸ್ವರೂಪ ಅಲ್ಲ. ಸದನದ ಬಾವಿಗಿಳಿದು ಪ್ರತಿಭಟನೆ ಮಾಡಲಿಕ್ಕೆ ಸದಸ್ಯರಿಗೆ ಅವಕಾಶಗಳಿದೆ. ಆದರೆ ಕಾಗದವನ್ನು ಹರಿದು ಹಾಕಿ ಅದನ್ನು ಸ್ಪೀಕರ್ ಪೀಠದ ಮೇಲೆ ಎಸೆಯುವಂಥದ್ದು, ಅಥವಾ ಸ್ಪೀಕರ್ ಪೀಠದ ಮೇಲೆ ಎಸೆಯುವಂಥದ್ದು ಅಂತ ಹೇಳಿದ್ರೆ ಸ್ಪೀಕರ್ಗೆ ಎಸೆಯುವಂಥದ್ದು, ಅದಕ್ಕೆ ಅದು ಒಳ್ಳೆಯ ಸಂಸದೀಯ ನಡವಳಿಕೆ ಅಲ್ಲ. 6 ತಿಂಗಳ ಮಟ್ಟಿಗೆ ಸದನದಿಂದ ಅಮಾನತು ಮಾಡಲಾಗಿದೆ. 6 ತಿಂಗಳ ಮಟ್ಟಿಗೆ ಸದನದಿಂದ ಅಮಾನತು ಅಂತ ಹೇಳಿದ್ರೆ ಜುಲೈ ತಿಂಗಳಲ್ಲಿ ನಡೆಯುವಂತಹ ಅಧಿವೇಶನದಿಂದಲೂ ಕೂಡ ಈ 18 ಮಂದಿ ಶಾಸಕರು ಗೈರಾಗುವಂಥದ್ದು ಅನಿವಾರ್ಯ ಆಗಲಿದೆ. ಅಂದರೆ ಜುಲೈ ತಿಂಗಳಲ್ಲಿ, ಜುಲೈ ಎರಡನೆಯ ವಾರದಲ್ಲಿ ವಿಧಾನಮಂಡಲದ ಅಧಿವೇಶನ ನಡೀಬೇಕು. 6 ತಿಂಗಳ ಒಳಗಡೆ 2 ಅಧಿವೇಶನ ನಡೀಬೇಕು ಎನ್ನುವಂಥ ನಿಯಮ ಇದೆ. ಜುಲೈ ತಿಂಗಳಲ್ಲಿ ಮುಂಗಾರು ಅಧಿವೇಶನ ನಡೀಬೇಕು. 6 ತಿಂಗಳ ಮಟ್ಟಿಗೆ ಅಮಾನತಾಗಿದೆ ಅಂತ ಹೇಳಿದ್ರೆ ಜುಲೈ ತಿಂಗಳಲ್ಲಿ ನಡೆಯುವಂತಹ ಮುಂಗಾರು ಅಧಿವೇಶನದಲ್ಲೂ ಕೂಡ ಈ 18 ಮಂದಿ ಶಾಸಕರು ವಿಧಾನಸಭೆಯ ಕಲಾಪದಲ್ಲಿ ಭಾಗವಹಿಸುವಂತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ 6 ತಿಂಗಳ ಮಟ್ಟಿಗೆ ಅಮಾನತನ್ನು ಮಾಡಿದ್ದಾರೆ. ಜುಲೈ ತಿಂಗಳಲ್ಲಿ ಕನಿಷ್ಠ 15 ದಿನ ಕಲಾಪ ನಡೆಯುತ್ತೆ, ಅಂದರೆ 2 ವಾರ ಜುಲೈ ತಿಂಗಳಲ್ಲಿ ಮಾನ್ಸೂನ್ ಅಧಿವೇಶನ ನಡಿಬೇಕಾಗಿರುವಂಥದ್ದು. ಸೊ ಈಗ ಈ ತಿಂಗಳು ಮಾರ್ಚ್ 21ರಿಂದ ಅನ್ವಯ ಆಗಿ 6 ತಿಂಗಳ ಮಟ್ಟಿಗೆ ಅಮಾನತಾಗಿದ್ದಾರೆ. ಸೊ ಜುಲೈನಲ್ಲಿ ನಡೆಯುವಂತಹ ಮುಂಗಾರು ಅಧಿವೇಶನದಲ್ಲೂ ಕೂಡ ಈ ಶಾಸಕರಿಗೆ, 18 ಮಂದಿ ಶಾಸಕರಿಗೆ ಕಲಾಪದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶಗಳಿಲ್ಲ, ಅನ್ಲೆಸ್ ಸ್ಪೀಕರ್ ತಮ್ಮ ಅಮಾನತು ಆದೇಶವನ್ನ ವಾಪಸ್ ಪಡೆಯದ ಹೊರತು. ಅಂದರೆ ಮುಂಗಾರು ಅಧಿವೇಶನವನ್ನು ಕೂಡ ಈ 18 ಮಂದಿ BJP ಶಾಸಕರು ಕಳೆದುಕೊಳ್ಳಲಿದ್ದಾರೆ ಎನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಸೊ ಅಮಾನತಾದಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಈ ಶಾಸಕರು ವಿಧಾನಸಭೆಯ ಸಭಾಂಗಣ ಅಥವಾ ಗ್ಯಾಲರಿಗೆ ಪ್ರವೇಶ ಮಾಡುವಂತಿಲ್ಲ. ವಿಧಾನಸಭೆಯ ಸದಸ್ಯರಾಗಿ ವಿಧಾನಮಂಡಲದ ಸ್ಥಾಯಿ ಸಮಿತಿಗಳು, ಸ್ಟ್ಯಾಂಡಿಂಗ್ ಕಮಿಟಿಗಳು ಏನಿರ್ತವೆ ಅವುಗಳಲ್ಲಿ ಇವರು ಭಾಗವಹಿಸುವಂತಿಲ್ಲ. ಇವರು ಶಾಸಕರಾಗಿ ವಿಧಾನಸಭೆಯ ಸ್ಥಾಯಿ ಸಮಿತಿಗಳಲ್ಲಿ ನೀಡುವಂತಹ ಯಾವುದೇ ಸೂಚನೆಗಳನ್ನು ಕೂಡ ಪಡೀಲಿಕ್ಕೆ ಅವಕಾಶಗಳಿಲ್ಲ. ಜೊತೆಗೆ ಅಮಾನತಿನ ಅವಧಿಯಲ್ಲಿ, 6 ತಿಂಗಳ ಅವಧಿಯಲ್ಲಿ ಇವರಿಗೆ ಯಾವುದೇ ದಿನಭತ್ಯೆ ಕೂಡ ಇರಲ್ಲ. ಈ ಸದನದಿಂದ ಅಮಾನತು ಮಾಡುವಂಥದ್ದು ಈ ದೇಶದ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಒಳಗಾದಂತಹ ವಿಚಾರ. ಕಾರಣ ಏನು ಅಂತ ಹೇಳಿದ್ರೆ, 2024ರ ಅಂದರೆ ಕಳೆದ ವರ್ಷ ಲೋಕಸಭೆಯ ಅವಧಿ ಅಂತ್ಯ ಆಗುವಷ್ಟರ ಸಂದರ್ಭದಲ್ಲಿ ದೇಶದಲ್ಲಿ ಸುಮಾರು 146 ಮಂದಿ ಸಂಸದರನ್ನು ಅಮಾನತು ಮಾಡಲಾಗಿತ್ತು ರಾಜ್ಯಸಭೆ ಮತ್ತು ಲೋಕಸಭೆಯಿಂದ. ಲೋಕಸಭೆ ಮತ್ತು ರಾಜ್ಯಸಭೆಯಿಂದ 146 ಮಂದಿ ಸಂಸದರನ್ನ ಅಮಾನತು ಮಾಡಲಾಗಿತ್ತು. ಅತಿ ಹೆಚ್ಚು ಪ್ರಮಾಣದಲ್ಲಿ ವಿರೋಧ ಪಕ್ಷದ ಸಂಸದರನ್ನ ಲೋಕಸಭೆಯ ಸ್ಪೀಕರ್ ಮತ್ತು ರಾಜ್ಯಸಭೆಯಲ್ಲಿ ಸಭಾಪತಿಗಳು ಅಮಾನತು ಮಾಡಿದ್ರು, ಕಲಾಪಕ್ಕೆ ಬರುವಂತಿಲ್ಲ ಅಂಥೇಳಿ. ಸೊ ಅದು ಸಾಕಷ್ಟು ಚರ್ಚೆಗೆ ಕಾರಣ ಆದಂಥ ಅಂಶ. ಕಾರಣ ಏನು ಅಂತ ಹೇಳಿದ್ರೆ, ವಿರೋಧ ಪಕ್ಷಗಳ ಹಕ್ಕನ್ನು ಕಿತ್ಕೊಳ್ಳಲಾಗ್ತಿದೆ, ಪ್ರಜಾಪ್ರಭುತ್ವದ ಮೇಲೆ ಹಲ್ಲೆಯನ್ನು ಮಾಡಲಾಗ್ತಿದೆ, ವಿರೋಧ ಪಕ್ಷಗಳ ಧ್ವನಿಯನ್ನು ಅಡಗಿಸಲಾಗ್ತದೆ ಎನ್ನುವಂಥ ಗಂಭೀರ ಆರೋಪವನ್ನು ವಿರೋಧ ಪಕ್ಷಗಳು ಆಗ ಮಾಡಿದ್ವು. ಆಗ ಅದಾನಿ ವಿಚಾರ ಸಂಬಂಧ, ಬೆಲೆ ಏರಿಕೆ ಸಂಬಂಧ, ಚೀನಾ ಸಂಬಂಧ ಸದನದ ಬಾವಿಗಿಳಿದು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ಸಂಸದರು ಪ್ರತಿಭಟನೆಯನ್ನು ಮಾಡಿದ್ರು. ಒಂಥರ ಆ ಸಂದರ್ಭದಲ್ಲಿ ಇದನ್ನ ಈ ಸಂಸದರ ಅಮಾನತು ಪ್ರಕ್ರಿಯೆಯನ್ನ ಬುಲ್ಡೋಸಿಂಗ್ ಅಂತ ಹೇಳಿದ್ರೆ ಹೇಗೆ ನ್ಯಾಯಯುತವಾದಂತಹ ಪ್ರಕ್ರಿಯೆಗಳ ಬದಲು ಏಕದಮ್ಮಾಗಿ ಅಮಾನತು ಮಾಡಿ ನೀವು ಬರಲೇಬೇಡಿ ಎನ್ನುವಂಥ ಆದೇಶವನ್ನು ಕೊಡುವುದರ ಮುಖಾಂತರ ಬುಲ್ಡೋಸಿಂಗ್ ಮಾಡಲಾಯಿತು ಎನ್ನುವಂತಹ ಆರೋಪವನ್ನು ಕೂಡ ಆಗ ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ, ಈಗಲೂ ಕೂಡ ಅವರೇ ಇರುವಂಥದ್ದು, ಜೊತೆಗೆ ರಾಜ್ಯಸಭೆಯ ಸಭಾಪತಿಯು ಕೂಡ ಆ ಆರೋಪಕ್ಕೆ ಒಳಗಾಗಬೇಕಾಯ್ತು. ಈಗ ಕರ್ನಾಟಕದಲ್ಲೂ ಕೂಡ ಅದೇ ರೀತಿಯಾದಂಥ ಪರಿಸ್ಥಿತಿ. ಕರ್ನಾಟಕ ವಿಧಾನಸಭೆಯ ಕಲಾಪ ಇದೆಯಲ್ಲ, ಕಳೆದ ಈ ಮೂರು ಕಲಾಪಗಳಲ್ಲಿ ಬೆಳಗಾವಿ ಅಧಿವೇಶನ ಒಳಗೊಂಡಂತೆ ಈ ಅಧಿವೇಶನಗಳಲ್ಲಿ BJPಯ ಶಾಸಕರು ಚರ್ಚೆಯಲ್ಲಿ ಪಾಲ್ಗೊಂಡಿದ್ದು ತುಂಬ ಕಮ್ಮಿ. ಈ ರೀತಿಯಾದಂತಹ ಗಲಾಟೆ, ಈ ರೀತಿಯಾದಂತಹ ಅನುಚಿತ ವರ್ತನೆಯಲ್ಲಿ ಸದನದ ಒಳಗಡೆ ಕಾಣಿಸಿಕೊಂಡಿದ್ದು ಜಾಸ್ತಿ. ಈಗ ಬೆಳಗಾವಿಯಲ್ಲಿ ನಡೆದಂಥ ಅಧಿವೇಶನದಲ್ಲೂ ಕೂಡ ಅದೇನು ಅಷ್ಟೇನು ಫಲಪ್ರದ ಆಗಲಿಲ್ಲ. ಈಗ ಬಜೆಟ್ ಅಧಿವೇಶನದಲ್ಲೂ ಕೂಡ ಅಷ್ಟೇ, ಈ ಹಿಂದಿನ ಅಧಿವೇಶನದಲ್ಲೂ ಕೂಡ ಅಷ್ಟೇ. ಕೂಗಾಟ, ಅರಚಾಟ, ಏಕವಚನದಲ್ಲಿ ಮಾತುಗಾರಿಕೆಗಳು, ಏಕವಚನದಲ್ಲಿ ವಾಗ್ವಾದ, ಸದನದ ಬಾವಿಗಿಳಿದು ಗಲಾಟೆ, ಏನು ಪ್ರಯೋಜನ ಇಲ್ಲ. ಸ್ಪೀಕರ್ ಪೀಠದ ಎದುರುಗಡೆ ಸ್ಪೀಕರ್ ಪೀಠಕ್ಕೆ ಪೇಪರನ್ನು ಹರಿದು ಹಾಕಿದ್ರೆ ಯಾರಿಗೆ, ರಾಜ್ಯಕ್ಕೆ ಏನು ಬಂತು ಲಾಭ? ಅದು ಲೋಕಸಭೆ ಇರ್ಬೋದು, ರಾಜ್ಯಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ಎಲ್ಲೇ ಇರ್ಬೋದು. ಚರ್ಚೆಗೆ ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ಚರ್ಚೆಯನ್ನು ಮಾಡಬೇಕು, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಕು, ಸರ್ಕಾರಕ್ಕೆ ಪ್ರಶ್ನೆಗಳನ್ನು ಕೇಳಬೇಕು. ಇಲ್ಲಿ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಶವನ್ನು ನಾವು ಗಮನಿಸಬೇಕು. ಏನು ಅಂತ ಹೇಳಿದ್ರೆ, 2022ರಲ್ಲಿ ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ 12 ಮಂದಿ BJP ಶಾಸಕರನ್ನ ಮಹಾರಾಷ್ಟ್ರ ವಿಧಾನಸಭೆಯಿಂದ ಒಂದು ವರ್ಷದ ಮಟ್ಟಿಗೆ ಅಮಾನತು ಮಾಡಲಾಗಿತ್ತು. ಒಂದು ವರ್ಷದ ಮಟ್ಟಿಗೆ ಅಂದರೆ ಒಂದು ವರ್ಷ ಆ 12 ಮಂದಿ BJP ಶಾಸಕರು ಮಹಾರಾಷ್ಟ್ರದ ವಿಧಾನಸಭೆಯ ಕಲಾಪಗಳಲ್ಲಿ ಭಾಗವಹಿಸುವಂತಿಲ್ಲ ಅಂಥೇಳಿ ಮಹಾರಾಷ್ಟ್ರದ ಸ್ಪೀಕರ್ ಒಂದು ಆದೇಶವನ್ನು ಕೊಟ್ಟರು. ಅದರ ವಿರುದ್ಧ ಈ 12 ಮಂದಿ BJPಯ ಶಾಸಕರು ಸುಪ್ರೀಂ ಕೋರ್ಟ್ಗೆ ದಾವೆಯನ್ನು ಸಲ್ಲಿಸಿದ್ರು. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತು ಏನು ಅಂತ ಹೇಳಿದ್ರೆ, ಸಸ್ಪೆನ್ಷನ್, ಸದನದ ಕಲಾಪಗಳಲ್ಲಿ ಭಾಗವಹಿಸದಂತೆ ಶಾಸಕರನ್ನ ಅಮಾನತು ಮಾಡುವಂಥದ್ದು ಶಾಸಕರನ್ನ ಉಚ್ಚಾಟನೆ ಮಾಡುವುದಕ್ಕಿಂತಲೂ ಕೂಡ ಕ್ರೂರವಾದಂತಹ ಶಿಕ್ಷೆ ಎನ್ನುವಂಥ ಅಂಶವನ್ನ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ಪಡ್ತು. ಜೊತೆಗೆ ಆ 12 ಮಂದಿ ಶಾಸಕರ ಈ ಸದನದ ಕಲಾಪಗಳಲ್ಲಿ ಭಾಗವಹಿಸಬಾರ್ದು ಅಂತೇಳಿ ಏನು ಸ್ಪೀಕರ್ ಆದೇಶವನ್ನು ಕೊಟ್ಟರು, ಆ ಆದೇಶವನ್ನು ರದ್ದುಪಡಿಸ್ತು ಸುಪ್ರೀಂ ಕೋರ್ಟ್. ಕಾರಣ ಏನು ಅಂತ ಹೇಳಿದ್ರೆ, ಯಾವುದೇ ಕ್ಷೇತ್ರದಲ್ಲಿ ಶಾಸಕ ಆತನ ಸ್ಥಾನ ಖಾಲಿಯಾದ ತಕ್ಷಣ, ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಕ್ಷೇತ್ರದ ಶಾಸಕ ರಾಜೀನಾಮೆಯನ್ನು ಕೊಟ್ಟರೆ ಅಥವಾ ನಿಧನವನ್ನು ಹೊಂದಿದ್ರೆ ಅಥವಾ ಪಕ್ಷಾಂತರವನ್ನು ಮಾಡಿದ್ರೆ ಆ ಸಂದರ್ಭದಲ್ಲಿ ವಿದಿನ್ 6 ಮಂತ್, 6 ತಿಂಗಳ ಒಳಗಡೆ ಆ ನಿರ್ದಿಷ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆಯನ್ನು ಮಾಡಬೇಕು, ಆ ಕ್ಷೇತ್ರವನ್ನು ಫಿಲ್ ಮಾಡಬೇಕು ಅಂತಿದೆ ನಿಯಮಗಳ ಪ್ರಕಾರ. ಅಂದರೆ ಅಲ್ಲಿ ಶಾಸಕ ಬರಬೇಕು. ಯಾಕೆ ಬರಬೇಕು ಅಂತ ಹೇಳಿದ್ರೆ ಆತ ಆ ಕ್ಷೇತ್ರದ ಸಮಸ್ಯೆಯನ್ನು ಸದನದ ಒಳಗಡೆ ಪ್ರಸ್ತಾಪ ಮಾಡಬೇಕು, ಸರ್ಕಾರದ ಗಮನಕ್ಕೆ ತರಬೇಕು. ಆ ಮುಖಾಂತರ ಆತ ಜನಪ್ರತಿನಿಧಿಯಾಗಿ ಜನರ ಸಮಸ್ಯೆಗಳಿಗೆ ಸದನದ ಒಳಗಡೆ ಧ್ವನಿಯಾಗಬೇಕು ಅಂತೇಳಿ. ಸೊ 1 ಇಯರ್ ಸಸ್ಪೆನ್ಷನ್ ಅಂತ ಹೇಳಿದ್ರೆ 1 ಇಯರ್ ನಡೆಯುವಂತಹ ಪ್ರಮುಖವಾಗಿ 3 ಕಲಾಪಗಳು ನಡೆಯುತ್ತವೆ 1 ಇಯರಲ್ಲಿ. ಒಂದು ವರ್ಷದ ಮೊದಲ ಅಧಿವೇಶನ ನಡೆಯುತ್ತೆ, ಬಜೆಟ್ ಅಧಿವೇಶನ, ಅದಾದ ಬಳಿಕ ಮಾನ್ಸೂನ್ ಅಧಿವೇಶನ ನಡೆಯುತ್ತೆ, ಅದಾದ ಬಳಿಕ ಚಳಿಗಾಲದ ಅಧಿವೇಶನ ನಡೆಯುತ್ತೆ. ಸೊ ಈ 3 ಅಧಿವೇಶನಗಳಲ್ಲೂ ಕೂಡ ಭಾಗವಹಿಸಲಿಕ್ಕೆ ಶಾಸಕನಿಗೆ ಅವಕಾಶ ಸಿಗದೆ ಹೋದಂತಹ ಸಂದರ್ಭದಲ್ಲಿ ಅದು ಕ್ಷೇತ್ರದ ಜನರಿಗೆ ಮಾಡಲಾದಂತಹ ಅನ್ಯಾಯ. ಜನರ ಸಮಸ್ಯೆಯನ್ನ ಶಾಸಕನಾಗಿ ಆತ ಸದನದ ಒಳಗಡೆ ಆತನಿಗೆ ಅದರ ಪರವಾಗಿ ಧ್ವನಿ ಎತ್ತಲಿಕ್ಕೆ ಆತನಿಗೆ ಇರುವಂತಹ ಅವಕಾಶ, ಆ ಹಕ್ಕನ್ನು ಕಿತ್ಕೊಂಡಾಗತ್ತೆ ಎನ್ನುವಂಥ ಅಂಶವನ್ನ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸ್ತು. ಸೊ ಆ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಈ 6 ತಿಂಗಳ ಸಸ್ಪೆನ್ಷನ್ ಏನಿದೆ, 18 ಮಂದಿ ಶಾಸಕರ ಅಮಾನತ್ತೇನಿದೆ, BJP ಶಾಸಕರ ಅಮಾನತು, ಇದು ಬಹುಶಃ UT Khader ಅವರು ವಿಡ್ರಾ ಮಾಡಿಕೊಳ್ಳಬಹುದು ಮಾನ್ಸೂನ್ ಅಧಿವೇಶನದ ಸಂದರ್ಭದಲ್ಲಿ. ಇದು ಮಾನ್ಸೂನ್ ಅಧಿವೇಶನಕ್ಕೂ ಕೂಡ ಈ 18 ಮಂದಿ ಶಾಸಕರ ಅಮಾನತು ಮುಂದುವರಿಯುತ್ತೆ ಅಂತೇಳಿ ಹೇಳಕ್ಕಾಗಲ್ಲ, ವಿಡ್ರಾ ಮಾಡ್ಕೋಬಹುದು. ಇನ್ ಕೇಸ್ ಮಾನ್ಸೂನ್ ಅಧಿವೇಶನದ ಸಂದರ್ಭದಲ್ಲಿ ಮತ್ತೆ ಏನಾದರೂ ಗಲಾಟೆಯನ್ನು ಮಾಡಿದ್ರೆ ಅಧಿವೇಶನಕ್ಕೆ ಸೀಮಿತವಾಗಿ, ಉದಾಹರಣೆಗೆ 14 ದಿನಗಳ ಅಧಿವೇಶನ ಅಂತ ಹೇಳಿದ್ರೆ ಆ ಅಧಿವೇಶನಕ್ಕಷ್ಟೇ ಸೀಮಿತವಾಗಿ ಅವರನ್ನು ಅಮಾನತು ಮಾಡಬಹುದು. ಅಧಿವೇಶನಕ್ಕಷ್ಟೇ ಸೀಮಿತವಾಗಿ ಅಮಾನತು ಮಾಡದಂಥ ಸಂದರ್ಭದಲ್ಲಿ ಆ ಅಧಿವೇಶನದ ಅವಧಿಯಲ್ಲಿ ಅವರು ಪಾಲ್ಗೊಳ್ಳಲಿಕ್ಕೆ, ಭಾಗವಹಿಸಲಿಕ್ಕೆ ಅವಕಾಶಗಳಿರಲ್ಲ. ಇವತ್ತು ಕಡೆಯ ದಿನ, ಸೊ ಕಡೆಯ ದಿನ ಸ್ಪೀಕರ್ ಅಮಾನತು ಮಾಡಿರುವಂಥದ್ದು. ಇನ್ ಕೇಸ್ ಇವತ್ತು ಸ್ಪೀಕರ್ ಅಮಾನತು ಮಾಡಿ ಮುಂದಿನ ವಾರವೂ ಕೂಡ ಅಧಿವೇಶನ ಏನಾದರೂ ಇದ್ದಿದ್ರೆ ಮುಂದಿನ ವಾರ ಭಾಗವಹಿಸಲಿಕ್ಕೆ ಅವಕಾಶಗಳಿರ್ತಾ ಇರಲಿಲ್ಲ. ಬಹುಶಃ ಸ್ಪೀಕರ್ ತಮ್ಮ ನಿರ್ಧಾರವನ್ನ ಬದಲಾವಣೆ ಮಾಡುವಂತಹ ಸಾಧ್ಯತೆ ಇದೆ. 6 ತಿಂಗಳ ಅಮಾನತಿನ ನಿರ್ಧಾರವನ್ನ UT Khader ಅಷ್ಟೊಂದು ಕಠಿಣವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳಲ್ಲ. ಬಟ್ ಸದನದ ಒಳಗಡೆ BJPಯ ಅದರಲ್ಲಿ ಫಸ್ಟ್ ಟೈಮ್ MLAಗಳಿದ್ದಾರೆ, ಯಶ್ಪಾಲ್ ಸುವರ್ಣ ಇರ್ಬೋದು, ಧೀರಜ್ ಮುನಿರಾಜು ಇರ್ಬೋದು, ಕೆಲವರು ಫಸ್ಟ್ ಟೈಮ್ MLAಗಳು, CK Ramamurthy.
ಸೊ ವಿರೋಧ ಪಕ್ಷದ ನಾಯಕನಾಗಿ ಆರ್ ಅಶೋಕ್ ಇವನ್ನೆಲ್ಲ ಕಂಟ್ರೋಲ್ ಮಾಡಬೇಕು. ಇದು ಆರ್ ಅಶೋಕ್ ಜವಾಬ್ದಾರಿ. ವಿರೋಧ ಪಕ್ಷದ ನಾಯಕನಾಗಿ ಆರ್ ಅಶೋಕ್ ಜವಾಬ್ದಾರಿ. ಬರೀ ಕೂಗಾಟ, ಬರೀ ಚೀರಾಟ, ವಾಗ್ವಾದಗಳಿಂದ ಜನರ ನಂಬಿಕೆಗಳನ್ನು, ಜನರ ವಿಶ್ವಾಸವನ್ನು ಗಳಿಸ್ಬೋದು. ಜನ ನೋಡ್ಬಿಟ್ಟು ಓ ಏನು ಗಲಾಟೆ ಮಾಡ್ತಿದಾರಪ್ಪ BJPಯ ಶಾಸಕರು ಅಂತೇಳಿ ಜೈಕಾರವನ್ನು ಹಾಕ್ತಾರೆ, ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ, ಚಪ್ಪಾಳೆಯನ್ನು ಹೊಡಿತಾರೆ ಅಂತ ಹೇಳಿದ್ರೆ ಖಂಡಿತ ಸಾಧ್ಯ ಇಲ್ಲ. ಆರ್ ಅಶೋಕ್ ಅವರ ವಿರೋಧ ಪಕ್ಷದ ನಾಯಕರಾಗಿ ಆರ್ ಅಶೋಕ್ ಅವರ ಅಸಮರ್ಥತೆಯನ್ನು ಕೂಡ ಇದು ಬಿಂಬಿಸುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ವಿರೋಧ ಪಕ್ಷದ ನಾಯಕರಾಗಿ ಸದನದ ಒಳಗಡೆ ತಮ್ಮ ಶಾಸಕರಿಗೆ ಡೈರೆಕ್ಷನ್ ಅನ್ನು ಕೊಡುವಂಥ ಜವಾಬ್ದಾರಿ. BJPಯ ಶಾಸಕರು ಇರುವಂಥದ್ದೇ 65 ಜನ, ಅದರಲ್ಲಿ 18 ಜನ ಅಮಾನತಾಗಿದ್ದಾರೆ. ಹಾಗಾದ್ರೆ ಏನು ಕಲಾಪ ಮಾಡ್ತಾರೆ? ಇನ್ ಕೇಸ್ ಮಾನ್ಸೂನ್ ಅಧಿವೇಶನಕ್ಕೂ ಇದು ಕಂಟಿನ್ಯೂ ಆದರೆ, ಅಮಾನತಾದರೆ BJP ಅವರು ಏನು ಟಕ್ಕರನ್ನು ಕೊಡ್ಲಿಕ್ಕೆ ಸಾಧ್ಯ ಸದನದ ಒಳಗಡೆ ಇದೇ ಥರ ಗಲಾಟೆಯನ್ನು ಮಾಡ್ಕೊಂಡು ಕೂತ್ರೆ? So not good development. ಹನಿ ಟ್ರ್ಯಾಪ್ನ ಮೇಲೆ ನ್ಯಾಯಾಧೀಶರ ತನಿಖೆ ಆಗಬೇಕು ಅಂತ ಹೇಳಿದ್ರೆ ಪ್ರತಿಭಟನೆ ಸರ್ಕಾರವನ್ನು ಪ್ರಶ್ನೆ ಮಾಡಲಿಕ್ಕೆ ಅವಕಾಶ ಇದೆ, ಸದನದ ಹೊರಗಡೆ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಇದೆ, ವಿಚಾರ ಎತ್ತಲಿಕ್ಕೆ ಅವಕಾಶ ಇದೆ. ಈಗ
ప్లాట్ఫామ్ లో యూజ్ చేస్తే నేను వాళ్ళకి నోటీసు, వాళ్ళకి ఈమెయిల్, మళ్ళీ వాట్సాప్ లో పంపించి.